ಕುಮಟಾ ತಾಲೂಕಿನ ಹೆಗಲೆಯ ಶ್ರೀಕ್ಷೇತ್ರ ಭುಜಗಪುರದ ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಜನವರಿ 24ರಿಂದ ಜನವರಿ 28ರವರೆಗೆ ಭಾರತ ದೇಶದ ಇತಿಹಾಸದಲ್ಲಿಯೇ ಬೆರಳೆಣಿಕೆಯಷ್ಟು ಬಾರಿ ನಡೆದಿರುವ ಅಯುತ ಚಂಡಿಕಾ ಮಹಾಯಾಗ ಮಹಾರುದ್ರಾನುಷ್ಠಾನ ನಡೆಯಲಿದೆ ಎಂದು ಕಾರ್ಯಕ್ರಮದ ಆಯೋಜಕರಾದ ವಿನಾಯಕ ಶ್ರೀಧರ ಹೆಗಡೆ, ಗುರುಪ್ರಕಾಶ್ ಗಣೇಶ್ ಹೆಗಡೆ ತಿಳಿಸಿದ್ದಾರೆ.
ವಿಶೇಷವಾಗಿ ಸಂತಾನ ಪ್ರಾಪ್ತಿ, ಆರೋಗ್ಯ ಭಾಗ್ಯ ಹಾಗೂ ಸರ್ಪದೋಷ ನಿವಾರಣೆಗೆ ಶಕ್ತಿ ಸ್ಥಳವಾಗಿರುವ ಸುಕ್ಷೇತ್ರ ಭುಜಗಪುರದ ಸುಂದರ ರಮಣೀಯ ಶಾಂತ ನಿಸರ್ಗದ ನಡುವೆ ರಾರಾಜಿಸುತ್ತಿರುವ ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ದಿವ್ಯ ಸನ್ನಿಧಿಯಲ್ಲಿ ಆಯುತ ಚಂಡಿಕಾ ಮಹಾಯಾಗ ಹಾಗೂ ಮಹಾರುದ್ರಾನುಷ್ಠಾನಾದಿ ಯಾಗಗಳನ್ನು ನೆರವೇರಿಸಲು ಜಗನ್ಮಾತೆಯ ಪ್ರೇರಣೆಯಂತೆ ಸಂಕಲ್ಪಿಸಿದ್ದೇವೆ. ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು, ಶ್ರೀ ಸಂಸ್ಥಾನ ಗೋಕರ್ಣ ಶ್ರೀ ರಾಮಚಂದ್ರಾಪುರ ಮಠ ಇವರ ದಿವ್ಯಾಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ನಡೆಯಲಿದೆ. ಈ ಮಹಾಯಾಗವು ಕುಟುಂಬದ ಹಿರಿಯರಾದ ಶ್ರೀಧರ ಕೃಷ್ಣ ಹೆಗಡೆ ಅವರ ನೇತೃತ್ವದಲ್ಲಿ, ತಾಂತ್ರಿಕರಾದ ಆಗಮಶ್ರೇಷ್ಠ ವೇದಮೂರ್ತಿ ಶಂಕರ ಭಟ್ಟ ಕಟ್ಟೆ ಅವರ ಆಚಾರ್ಯತ್ವದಲ್ಲಿ, ಪುರೋಹಿತರಾದ ವೇದಮೂರ್ತಿ ಕೃಷ್ಣ ಗಣಪತಿ ಭಟ್ಟರ ಪೌರೋಹಿತ್ವದಲ್ಲಿ ಹಾಗೂ ಋಗ್ವೇದ ಘನಪಾಠಿಗಳಾದ ವೇದಮೂರ್ತಿ ರಾಮಕೃಷ್ಣ ಭಟ್ಟ ಶಂಕರಲಿಂಗ, ಶ್ರೀ ಕರಿಕಾನ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸುಬ್ರಹ್ಮಣ್ಯ ವಿಶ್ವೇಶ್ವರ ಭಟ್ಟ, ಶ್ರೀ ಕ್ಷೇತ್ರ ಹೆಗಲೆಯ ಪ್ರಧಾನ ಅರ್ಚಕ ಸುಬ್ರಾಯ ಪರಮೇಶ್ವರ ಭಟ್ಟರ ಮಾರ್ಗದರ್ಶನದಲ್ಲಿ 300ಕ್ಕೂ ಅಧಿಕ ವೈದಿಕ ಶ್ರೇಷ್ಠರ ಸಹಯೋಗದಲ್ಲಿ ನಡೆಯಲಿದೆ. ಈಗಾಗಲೇ ಈ ಮಹಾಯಾಗದ ಅಂಗವಾಗಿ ದಶಸಹಸ್ರ ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣಗಳು ತಾಯಿಯ ಸನ್ನಿಧಿಯಲ್ಲಿ ಕ್ಷೇತ್ರದ ಋತ್ವಿಜರುಗಳಿಂದ ಸಮರ್ಪಣೆಗೊಂಡಿದೆ. ಭಗವತ್ ತೀರ್ಥವಾಗಿ ಆಯೋಜಿಸಿರುವ ಈ ಮಹತ್ ಕಾರ್ಯಕ್ಕೆ ಆಸ್ತಿಕ ಬಂಧುಗಳು ಸಕುಟುಂಬ ಸಮೇತರಾಗಿ ಆಗಮಿಸಿ ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಪೂರ್ಣಾಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಅವರು ವಿನಂತಿಸಿದ್ದಾರೆ. ಜನವರಿ 24ರಂದು ಗುರುದೇವತಾ ಪ್ರಾರ್ಥನೆ, ಶ್ರೀ ಗಣೇಶ ಪೂಜಾ, ಪುಣ್ಯಾಹ ವಾಚನ, ದೇವನಾಂದಿ, ಶ್ರೀ ಮಂಗಲ ಮಾತೃಕಾ ಪೂಜಾ, ಕೌತುಕ ಪೂಜಾ, ಪ್ರಧಾನ ಸಂಕಲ್ಪ, ಶ್ರೀ ಮಹಾರಾಜ್ಞಿ ಆಯುತ ಚಂಡಿಕಾ ಯಾಗಶಾಲಾ ಪ್ರವೇಶ, ಅಗ್ನಿಜನನ, ಕಲಶಾಭಿವೃದ್ಧಿ, ಸಮಗ್ರ ಕಲಶ ಸ್ಥಾಪನಾ, ಶ್ರೀ ಬೇರಿತಾಡನ ಉತ್ಸವ, ಶ್ರೀ ಬಲಿ ವಿಧಾನಗಳು, ಮಹಾಪೂಜೆ ನಡೆಯಲಿದೆ. ಜನವರಿ 25ರಂದು ಸುಹಾಸಿನಿಯರಿಂದ ಕುಂಕುಮಾರ್ಚನೆ, ಪಂಚವಿಂಶತಿ ಕುಂಡಗಳಲ್ಲಿ ಆಯುತ ಚಂಡಿಕಾ ಮಹಾಯಾಗ ಪ್ರಾರಂಭ, ಮಧ್ಯಾಹ್ನ ಪೂಜಾ, ಅಮೃತಾನ್ನ ಪ್ರಸಾದ, ಸಂಜೆ ಶಾಂತಿ ಪಾಠಗಳು, ಶ್ರೀ ಲಲಿತಾರಾಧನೆ, ಶ್ರೀ ಪಲ್ಲಕ್ಕಿ ಉತ್ಸವ, ಶ್ರೀ ಬಲಿ ರಾಜೋಪಚಾರ ಸೇವಾ, ಮಹಾಪೂಜಾ ನಡೆಯಲಿದೆ. ಜನವರಿ 26ರಂದು ಪಂಚವಿಂಶತಿ ಕುಂಡಗಳಲ್ಲಿ ಆಯುತ ಚಂಡಿಕಾ ಹೋಮ, ನವಗ್ರಹ ಶಾಂತಿ, ಸೌರಸೂಕ್ತ ಹೋಮ, ಅಗ್ಭದ್ರವಾತ್ಯಕ ಗಾಯತ್ರಿ ಹೋಮ, ಮಧ್ಯಾಹ್ನ ಅಮೃತಾನ್ನ ಪ್ರಸಾದ, ಡಿಆರ್ ಹೆಗಡೆ ಅವರಿಂದ ಹರಿಕೀರ್ತನೆ. ಅಂದು ಸಂಜೆ ಶ್ರೀ ದುರ್ಗಾ ಸಹಸ್ರನಾಮಾರ್ಚನೆ ಉತ್ಸವ, ಮಹಾಬಲಿ ರಂಗಪೂಜಾ, ರಾಜೋಪಚಾರ ಸೇವಾ ನಡೆಯಲಿದೆ. ಜನವರಿ 27ರಂದು ಮಹಾರುದ್ರ ಹೋಮ, ಸುವಾಸಿನಿಯರಿಂದ ಕುಂಕುಮಾರ್ಚನೆ, ಮಧ್ಯಾಹ್ನ ಪೂಜಾ, ಅಮೃತಾನ್ನ ಪ್ರಸಾದ, ವಿದುಷಿ ಸಾವಿತ್ರಿ ಸದಾಶಿವ ಜೋಶಿ ಮುಂಬೈ ಇವರಿಂದ ಸಂಗೀತ ಸೇವಾ, ಸ್ಥಳೀಯ ಖ್ಯಾತ ಭರತನಾಟ್ಯ ಕಲಾವಿದರಿಂದ ಭರತನಾಟ್ಯ, ಸಂಜೆ ತ್ರಿಸತಿ ಪೂಜಾ, ಶ್ರೀ ಭೂತಬಲಿ, ಶ್ರೀ ಯೋಗಿನಿ ಬಲಿ, ಶ್ರೀ ಕ್ಷೇತ್ರಪಾಲ ಬಲಿ, ರಾಜೋಪಚಾರ ಸೇವಾ, ಪೂಜಾ, ಮಹಾಪೂಜೆ ನಡೆಯಲಿದೆ. ಜನವರಿ 28ರಂದು ಸರ್ವಸೂಕ್ತ ಹೋಮ, ಜನಾರ್ದನ ವಾಸುದೇವ ಮೂಲಮಂತ್ರ ಹೋಮ, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಪೂರ್ಣಾಹುತಿ, ಆವಭೃತ ಧ್ವಜಾರೋಹಣ, ಸುವಾಸಿನಿಯರಿಂದ ಲಕ್ಷ ಕುಂಕುಮಾರ್ಚನೆ ಸಮರ್ಪಣೆ, ಅಂಕುರಾರ್ಪಣಾ, ಮಹಾಪೂಜಾ, ತೀರ್ಥಪ್ರಸಾದ ವಿತರಣಾ, ಅಮೃತಾನ್ನ ಪ್ರಸಾದ, ಶ್ರೀ ಮಂಗಲ ಸಮಾರಂಭ, ಲೋಕ ಕಲ್ಯಾಣಾರ್ಥ ಆಶೀರ್ಗ್ರಹಣ ನಡೆಯಲಿದೆ. ಈ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕೃತಾರ್ಥರಾಗುವಂತೆ ಕಾರ್ಯಕ್ರಮದ ಆಯೋಜಕರಾದ ವಿನಾಯಕ ಶ್ರೀಧರ ಹೆಗಡೆ, ಗುರುಪ್ರಕಾಶ್ ಹೆಗಡೆ ವಿನಂತಿಸಿದ್ದಾರೆ. Canara Plus News, Kumta.